ಎಲ್ರಿಗೂ ನಮಸ್ಕಾರ ನಾನು ನವೀನ್ ಸಜ್ಜು ಮುಳುಬಾಗಿಲಿನ ನಮ್ಮ ಜನಪ್ರಿಯ ಶಾಸಕರಾದಂತಹ ನಮ್ಮ ಪ್ರೀತಿಯ ಸಮೃದ್ಧಿ ಮಂಜಣ್ಣ ಅವರ ನೇತೃತ್ವದಲ್ಲಿ ಮುಳುಬಾಗಿಲಿನ ಕನ್ನಡ ಉತ್ಸವ ಬಾರಿಸು ಕನ್ನಡ ಗಿಮಡಿಮ ಅದ್ದೂರಿಯಾಗಿ ನಡೀತಾ ಇದೆ ಇದೇ ಇಪ್ಪತ್ಮೂರನೇ ತಾರೀಕು ಭಾನುವಾರ ಈ ಕಾರ್ಯಕ್ರಮಕ್ಕೆ ನಾನು ಮತ್ತೆ ನನ್ನ ಟೀಮು ಮತ್ತೆ ರಾಜೇಶ್ ಕೃಷ್ಣನ್ ಸರು ಹಲವಾರು ಕಲಾವಿದರುಗಳು ನಿಮ್ಮನ್ನ ಮುಳುಬಾಗಿಲು ಜನರನ್ನ ರಂಜಿಸೋದಕ್ಕೆ ಬರ್ತಾ ಇದ್ದೀವಿ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ ಎಲ್ರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ ನಾನು ರಾಜೇಶ್ ಕೃಷ್ಣ ಮಾತಾಡ್ತಾ ಇದ್ದೀನಿ ಇದೇ ತಿಂಗಳ ಮೂರನೇ ತಾರೀಕು ಮುಳುಬಾಗಿಲಿನಲ್ಲಿ ಬಾರಿಸು ಕನ್ನಡ ಡಿಮ್ ಡಿಮವ ಅನ್ನುವಂತಹ ಕನ್ನಡದ ಉತ್ಸವದಲ್ಲಿ ಕ್ಷೇತ್ರದ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ಹಾಗೂ ಗಾಯಕ ನವೀನ್ ಸಜ್ಜ ಅವರ ಆಯೋಜನೆಯಲ್ಲಿ ನಾನು ನನ್ನ ತಂಡದ ಜೊತೆಗೆ ಹಾಡೋದಿಕ್ಕೆ ಭಾಗವಹಿಸೋದಕ್ಕೆ ಬರ್ತಾ ಇದ್ದೀನಿ ನೀವೆಲ್ಲರೂ ಕೂಡ ತಪ್ಪದೆ ಒಂದು ಭಾಗವಹಿಸ್ತೀರ ಅಂತ ಅನ್ಕೊಳ್ತಾ ಇದ್ದೀನಿ ಸಿ ಯು ಆಲ್ ಆನ್ ಟ್ವೆಂಟಿ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಮಂಜು ಪಾವಡ ಮಾತಾಡ್ತಾ ಇದ್ದೀನಿ ಇದೇ ತಿಂಗಳು ಇಪ್ಪತ್ತ್ ತಾರೀಕು ಭಾನುವಾರ ಮುಳು ನಮ್ಮ ಪ್ರೀತಿಯ ಜನಪ್ರಿಯ ಶಾಸಕರಾದಂತಹ ನನ್ನ ಪ್ರೀತಿಯ ಅಣ್ಣ ಸಮೃದ್ಧಿ ಮಂಜಣ್ಣ ಅವರ ನೇತೃತ್ವದಲ್ಲಿ ಕನ್ನಡ ಉತ್ಸವ ಬಾರಿಸು ಕನ್ನಡ ಡಿಮ್ ಡಿಮವ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ ನನ್ನ ಜೊತೆ ಹಲವಾರು ಕಲಾವಿದರು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಾ ಇದೆ ದಯವಿಟ್ಟು ಎಲ್ಲರೂ ಬನ್ನಿ ಫುಲ್ ಮಜಾ ಮಾಡೋಣ ಥ್ಯಾಂಕ್ ಯು ಆಯ್ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜಗಪ್ಪ ನಾಳೆ ಅಂದರೆ ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಸಮೃದ್ಧಿ ಮಂಜಣ್ಣ ಅವರ ಒಂದು ಸಾರಥ್ಯದಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನಡೀತಾ ಇದೆ ನಮ್ಮ ಮುಳಿಬಾಗಿಲಿನಲ್ಲಿ ಮುಳುಬಾಗಿಲು ಕನ್ನಡ ಉತ್ಸವ ಕಾರ್ಯಕ್ರಮ ಕೆಲವಾರು ಕೆಲವಿದ್ದರು ಬರ್ತಾ ಇದ್ದಾರೆ ನಿಮ್ಮನ್ನು ಮನೋರಂಜದಕ್ಕೆ ಎಲ್ಲರೂ ಬನ್ನಿ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ